ಎಸ್ ಸರ್, ಈ ದಂಡುಪಾಳ್ಯದ ಬಗ್ಗೆ ನೀವು ಮಾತಾಡ್ತೀರಾ, ಮೊನ್ನೆ ಪ್ರೆಸ್ ಮೀಟಲ್ಲಿ ಇರ್ಬೋದು, ಈ ಥರ ಅಮಾಯಕರನ್ನೇ ಸುಪ್ರೀಂ ಕೋರ್ಟ್ ಹೇಳಿದಿರ್ಬೋದು, ಹೈಕೋರ್ಟ್ ಹೇಳಿದಿರ್ಬೋದು, ಅಮಾಯಕರನ್ನ ಬಲಿ ಮಾಡ್ತಾ ಇದ್ದೀರಾ ಅಥವಾ ಯಾರೋ ಏನು ಟವಲ್ ಇಲ್ದಿದ್ದು ಅಥವಾ ಅವ್ರಿಗೆ ಬಟ್ಟೆ ಇಲ್ದಿದ್ದ ಜನನ ನೀವು ಬಲಿ ಕೊಡ್ತಾ ಇದ್ದೀರಾ ಅಂತ.
ಅಲ್ಲ, ದಂಡುಪಾಳ್ಯ ಮಾಡಿದ್ರು ಅಂತ ಹೇಳಿಲ್ಲ ನಾನು. ಬಲಿ ಕೊಡ್ತಾ ಇರೋದು ಒಂಟಿ ವೇಶ್ಯೆಯರನ್ನ. ಅವ್ರು ಒಂಟಿ ವೇಶ್ಯರ ತಲೆ ಮೇಲೆ ಬಟ್ಟೆ ಇಲ್ಲ ಅಂದ್ರೆ ಒಂದು ಹೇಳ್ಕೊಳ್ಳುವಂತ ವೃತ್ತಿ ಇಲ್ಲ, ಘನತೆಯ ವೃತ್ತಿ. ನಾನು ಯಾರು, ನಾನು ಬೀದಿ ಸೂಳೆ ಅಂತ ಯಾರು ಹೇಳಿದಾರ?
ಹೇಳ್ಕೊಂಡು
ಒಬ್ಬಳಾದ್ರೂ ಹೇಳಿದಾಳ? ಏನಪ್ಪ ಯಾವ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಯಾವ್ದೋ ಫ್ಯಾಕ್ಟ್ರಿಗೆ ಹೋಗ್ತಿದ್ದೀನಿ, ಇದನ್ನೇ ಹೇಳ್ಕೊಳ್ತಾರೆ ಅವರು. ಅದೇ ರೀತಿ ಇವರು ಕಳ್ಳರು. ಇವರು ಅವರೇನು ಸಮಾಜ ಸೇವಕರಲ್ಲ, ಇದೆಲ್ಲ ಕಡೆ ಕಷ್ಟಪಟ್ಟು ದುಡಿಯೋ ಆಟೋ ಡ್ರೈವರ್ಗಳೆಲ್ಲ ಯಾರು ಅಲ್ಲ, ಅವರು ಕಳ್ಳರು. ಅವರು ಅದ್ರ ಬಗ್ಗೆ ಏನೋ ನಂಗಿದಿಲ್ಲ. ಆ ತಲೆ ತಲಾಂತರದಿಂದ ಕಳ್ಳರು. ಇತ್ತೀಚೆಗೆ ಸ್ವಲ್ಪ ಜನ ಬದಲಾಗ್ತಾ ಇದ್ದಾರೆ, ಗೌರ್ಮೆಂಟ್ ಎಲ್ಲ ಆಕ್ಷನ್ ತಗೊಳ್ತಾ ಇದ್ದಾರೆ. ದಂಡುಪಾಳ್ಯ ಆ ಊರಿನ ಜನ, ಹಿಂದುಳಿದ ಜನ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋ ಜನ, ಈ ಥರ ಕೊಲೆಗಳನ್ನ ಮಾಡಿ ಅವ್ರ ತಲೆ ಕಟ್ಟಿಬಿಡುತ್ತೆ. ನಾವು ಕೊತ್ವಾಲ್ ಹತ್ಯೆ ಕೇಸಲ್ಲಿ ಜೈಲಿನಲ್ಲಿದ್ದಾಗ ಕುರಿ ಕೆಂಪ ಅನ್ನೋ ಒಬ್ಬ ಇದು ತುಮಕೂರಿನ ವ್ಯಕ್ತಿ, ಅವರು ಒಂದು 8 ಜನನ ಕಟ್ಟಿಬಿಟ್ರು. ಅವ್ರ ಮೇಲೆ 45 ಒಂಟಿ ಮಹಿಳೆಯರ ಕೊಲೆ ಕೇಸ್ ಬಂದಿದ್ದು. ಅವರು ನಾವು ಜೈಲಲ್ಲಿ ನೋಡಿದ್ದೀವಿ. ಅವ್ರು ಹೇಳ್ತಾರೆ, ಅಣ್ಣ ನೀವು ನಾನು ಮಾಡೋಕ್ಕಾರ ಆಗ್ತದ, ನಮ್ಗೇನು ಲಾಭ ಸಿಗ್ತದೆ, ನಾವು ಕುರಿ ಕಳ್ತನ ಮಾಡಿ ಊಟ ಬಟ್ಟೆಗೆ ಇಲ್ಲ, ಇನ್ಯಾರೋ ಇವಳನ್ನ ಕರ್ಕೊಂಡೋಗಿ ನಾವು ಸಾಯ್ಸೋಕ್ಕಾಗ್ತದ, ಆ ಸಾಯಿಸಿ ನಮ್ಗೇನು ಸಿಗ್ತದೆ, ನಮ್ಮ ಹತ್ರ ಹತ್ಕೊಳ್ತಿದ್ದ, ಏನು ಮಾಡೋಕ್ಕಾಗತ್ತೆ. ಹಾಗೇನೆ ದಂಡುಪಾಳ್ಯದವ್ರನ್ನ ನಮ್ಮ ಯಾರು ಬಚ್ಚನ್ನು, ಲೋಕಿ ಇವರೆಲ್ಲ ಮಾತಾಡಿದ್ದಾರೆ ಅವ್ರ ಜೊತೆ. ಅವ್ರು ಗೊತ್ತಾಗೋಗ್ತದೆ. ಅವರೆಲ್ಲ ಈಗ ಬಚ್ಚನ್ ಆಗಲಿ ಲೋಕಿ ಆಗಲಿ ಜೈಲಿನಲ್ಲಿ ಪಳಗಿರೋರು, ಅವ್ರಿಗೆ ಗೊತ್ತಿದೆ. ಅವ್ರು ಹೇಳ್ತಾರಲ್ಲ, ಅವ್ರು ಒಂದು ಕೊಲೆನೂ ಅವ್ರು ಮಾಡಿಲ್ಲ. ಅವ್ರು ನೋಡಿದ್ರೆ ಥೂ ಪಾಪದ ಕಳ್ಳರುಗಳು ನನ್ನ ಮಕ್ಕಳು ಯಾಕೆ ಹೋದ್ರೋ ಅಂತ ಬೈಬೇಕು ಅನ್ನಿಸ್ತದೆ. ನೋಡಿದ್ರೆ ಅವ್ರ ತಲೆ ಕಟ್ಟಿಬಿಟ್ಟಿದ್ದಾರೆ. ಆ ತಲೆ ಕಟ್ಟಿದಾರಲ್ಲ, ಅದ್ರಲ್ಲಿ ಮಾಡಿರೋ ಇನ್ನೊಂದು ಅಪರಾಧ ಗಮನಿಸದೇ ಇರೋದೇನು ಅಂದರೆ, ಯಾರೇ ಕೊಲೆ ಮಾಡಿರಲಿ ಅವನಿಗೆ ಅಳುಕು ಇದ್ದೇ ಇರುತ್ತೆ.
ಹೌದು.
ನಾನು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆದ್ರೂ ನಾನು ಕೊಲೆ ಮಾಡಿದ್ದೀನಿ, ಯಾವತ್ತಾದ್ರೂ ಲೀಕ್ ಆಗಿಬಿಟ್ರೆ ಗೊತ್ತಾದರೆ ಏನು ಅಂತ. ಆದರೆ ನೀವು ಬೇರೆಯವ್ರ ತಲೆ ಕಟ್ಟಿಬಿಟ್ಟು ಅವ್ರಿಗೆ ಮರಣದಂಡನೆ ಎಲ್ಲ ಕೊಡಿಸ್ಬಿಟ್ರೆ ಕೋರ್ಟ್ನಲ್ಲಿ ಏನು ಅಂಜಿಕೆ ಇರುತ್ತೆ ಅವನಿಗೆ? He will become free. ಇವ್ರ ತಲೆ ಕಟ್ಬಿಟ್ಟು ಅವ್ನು ಮಾಡಿದ ಕ್ರೈಮ್ಗಳನ್ನ ಅವ್ರನ್ನ ಫ್ರೀ ಮಾಡಿಬಿಟ್ರಿ, ಅಟ್ಲೀಸ್ಟ್ ಬದುಕೋವರೆಗೂ ನರಳ್ತಾನೂ ಇಲ್ಲ ಅವನು. That should not have happened.
ಅಂದರೆ ಯಾರೋ ಮಾಡಿದ್ದನ್ನು ಯಾರಿಗೋ ತಲೆ ಕಟ್ತಾ ಇದ್ದಾರೆ. ಇವತ್ತಿಗೆ ಎಷ್ಟೋ ಜನ ಜೈಲಲ್ಲಿ ಅದೇ ರೀತಿಯಾಗಿದ್ದಾರೆ ಕೂಡ.
ಎಷ್ಟೋ ಜನ ಇಲ್ಲ, ಹೇಳಿ ತುಂಬ ಜನಕ್ಕೆ ಮಾಡೋಕ್ಕಾಗಲ್ಲ. ಒಂದು ಗುಂಪು ಇಟ್ಕೊಂಡ್ಬಿಟ್ಟು ಅವ್ರ ಮೇಲೆ 70-80 ಕೇಸ್ ಹಾಕ್ಬಿಟ್ಟಿದ್ದಾರೆ. ಬೇರೆ ಬೇರೆ ಕೇಸ್ಗಳೆಲ್ಲ, ಎಲ್ಲ ಕೇಸ್ಗಳು ಹಂಗೆ ಮಾಡ್ತಾರೆ. ನಮ್ಮ ಮೇಲೂ ಸುಳ್ಳು ಕೇಸ್ ಹಾಕಿದ್ದಾರೆ, ಕೆಲವು ಮರ್ಡರ್ ಕೇಸ್ಗಳು ಹಾಕಿರೋ ನೋಡಿದ್ದೀವಿ. ಅವೆಲ್ಲ 10% ಒಳಗೆ ಮುಗೋಗ್ತವೆ. 90% ಏನೋ ಕನೆಕ್ಷನ್ ಇದ್ದೇ ಇರುತ್ತೆ.
ಏನೂ ಕನೆಕ್ಷನ್ ಇಲ್ಲದೆ ಎಲ್ಲ ಯಾವ ಕೇಸ್ನಲ್ಲೂ ಸಿದ್ದವ್ರು ಕಟ್ಬಿಡೋ ಅನ್ನೋಕ್ಕಾಗಲ್ಲ. ಯಾಕೆಂದರೆ ಆ ರಿಯಲ್ ಕೃತ್ಯ ಮಾಡಿದವನು, ಕಳ್ತನ ಮಾಡಿದವನು ಬೇರೆ ಕಡೆ ಸಿಕ್ಕೊಂಡ್ಬಿಡ್ಬೋದು. ಅವನು ಬೇರೆ ರಾಜ್ಯದಲ್ಲೋ ಎಲ್ಲರೂ ಸಿಕ್ಕೊಂಡ್ಬಿಟ್ಟಾಗ ಅವನು ಹೇಳ್ತಾನೆ, ನಾನು ಮಾಡಿದ್ದೆ ಇಂಥವನಿಗೆ ಇನ್ಯಾರನ್ನೋ ಹಿಡಿದು ಬಿಟ್ಟಿದ್ದಾರೆ ಅಂತ ವರ್ಕ್ ಮಾಡಿದಾಗ ಹೇಳ್ಬಿಡ್ತಾರೆ. ಅಂಥವೆಲ್ಲ ಆಗಿದೆ. ಸೊ ಹಾಗಾಗಿ ಯಾರು ಮಾಡೋಕ್ಕೆ ಇಷ್ಟಪಡಲ್ಲ ಅದನ್ನು.
ಓಕೆ,
ಆದರೆ ಇಲ್ಲಿ ಗೊತ್ತವ್ರಿಗೆ ಮಾಡಿದವ್ರು ಸಿಗಲ್ಲ,
ಸಿಗಲ್ಲ.
ಯಾವನ ತಲೆ ಕೆಟ್ಟವನು ಅಂತ ಒಬ್ಬ ವ್ಯಕ್ತಿಗೋ ಒಂದು ಗುಂಪಿಗೋ ಮಾಡಿಬಿಡ್ತಾರೆ.
ಹ್ಮ್.